ಹಾಯ್, ನಮಸ್ತೆ ವೀಕ್ಷಕರೇ. DHFWS Vijayanagara ಇಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸೊಸೈಟಿ ವಿಜಯನಗರ ಇಲ್ಲಿ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಹುದ್ದೆಗಳ ವಿವರಗಳು ಹಾಗೂ ಹುದ್ದೆಗೆ ಸಂಬಂಧಿಸಿದಂತಹ ವೇತನ ಶ್ರೇಣಿ ಜೊತೆಗೆ ಯಾವ ರೀತಿ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬೇಕು, ವಯೋಮಿತಿ ಏನು ಮುಂತಾದ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಈ ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿ. ಅದೇ ರೀತಿ ಹೊಸದಾಗಿ ವೀಕ್ಷಿಸುತ್ತಿರುವ ವೀಕ್ಷಕರಿಗೆ ಹಾಗೂ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರುವ ವೀಕ್ಷಕರಿಗೆ ದಯವಿಟ್ಟು ಕಳಕಳಿಯ ವಿನಂತಿ, ನಮ್ಮ karunadu vandane YouTube ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಬೆಲ್ ನೋಟಿಫಿಕೇಶನ್ ಬಟನ್ ಸಹ ಒತ್ತಿ. ಲೇಟೆಸ್ಟ್ ಉದ್ಯೋಗದ ಮಾಹಿತಿಯನ್ನು ತಾವು ನಾವು ಹಾಕಿದ ಕೂಡಲೇ ತಾವು ಪಡೆಯಬಹುದಾಗಿದೆ. ಸೊ ಇನ್ನು ಮುಂದಿನ ಹೆಚ್ಚಿನ ವಿವರಗಳನ್ನು ನೋಡ್ತಾ ಹೋದ್ರೆ, ಇಲ್ಲಿ ಉದ್ಯೋಗದ ಹೆಸರು, ಸಂಸ್ಥೆ ಹೆಸರನ್ನು ಇಲ್ಲಿ ನೋಡೋದಾದ್ರೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೊಸೈಟಿ ವಿಜಯನಗರ. ಇಲ್ಲಿ ಲಭ್ಯವಿರುವ ಒಟ್ಟು 20 ಹುದ್ದೆಗಳು ಇಲ್ಲಿ ಲಭ್ಯವಿದ್ದು, ಉದ್ಯೋಗ ಸ್ಥಳ ನೋಡೋದಾದ್ರೆ ವಿಜಯನಗರದಲ್ಲಿ ಈ ಹುದ್ದೆಗಳು ಲಭ್ಯವಿದೆ. ಇಲ್ಲಿ ಹುದ್ದೆ ಹೆಸರುಗಳನ್ನು ನೋಡೋದಾದ್ರೆ ವೈದ್ಯಾಧಿಕಾರಿ ಹಾಗೂ ಪ್ರಯೋಗಾಲಯ ತಂತ್ರಜ್ಞ ಅಂದರೆ ಮೆಡಿಕಲ್ ಆಫೀಸರ್ ಹಾಗೂ ಲ್ಯಾಬ್ ಟೆಕ್ನಿಷಿಯನ್ ಹುದ್ದೆಗಳು ಇಲ್ಲಿ ಲಭ್ಯವಿದ್ದು, ವೇತನ ಶ್ರೇಣಿ ನೋಡೋದಾದ್ರೆ 13,812ರಿಂದ 60,000ದವರೆಗೆ ಇಲ್ಲಿ ಪ್ರತಿ ತಿಂಗಳ ವೇತನವನ್ನು ಇವರು ನಿಗದಿಪಡಿಸಿದ್ದಾರೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ವಿದ್ಯಾರ್ಹತೆ ಏನು ಎನ್ನೋದನ್ನು ನೋಡೋದಾದ್ರೆ ವೈದ್ಯಾಧಿಕಾರಿಗೆ ಇಲ್ಲಿ 10 ಹುದ್ದೆಗಳು ಲಭ್ಯವಿದ್ದು, ವಿದ್ಯಾರ್ಹತೆ ನೋಡೋದಾದ್ರೆ MBBS ಇಲ್ಲಿ ಮಾಡಿರಬೇಕು. ಜೊತೆಗೆ ಪ್ರಯೋಗಾಲಯ ತಂತ್ರಜ್ಞ ಅಂದರೆ ಲ್ಯಾಬ್ ಟೆಕ್ನಿಷಿಯನ್ಗೂ ಸಹ ಇಲ್ಲಿ 10 ಹುದ್ದೆಗಳು ಲಭ್ಯವಿದ್ದು, 10ನೇ ತರಗತಿ ಹಾಗೂ 12ನೇ ತರಗತಿ ವಿದ್ಯಾರ್ಥಿ ಇಲ್ಲಿ ಕೇಳಿದ್ದಾರೆ. ಜೊತೆಗೆ ಹೆಚ್ಚಿನ ವಿವರ ಇಲ್ಲಿ ವಯೋಮಿತಿಗೆ ಸಂಬಂಧಿಸಿದಂತೆ ನೋಡಿದ್ರೆ ವೈದ್ಯಕೀಯ ಅಧಿಕಾರಿಗೆ 70ಕ್ಕಿಂತ ಕಡಿಮೆ ವಯೋಮಿತಿ ಇಲ್ಲಿ ಅವರು ನಿಗದಿಪಡಿಸಿದ್ದಾರೆ. ಅಂದರೆ 70 ವರ್ಷಗಳ ವಯೋಮಿತಿ ಇಲ್ಲಿ ಅವರು ನಿಗದಿಪಡಿಸಿದ್ದಾರೆ. ಪ್ರಯೋಗಾಲಯ ತಂತ್ರಜ್ಞಗೆ ವಿಜಯನಗರ DHFWS ಇವರ ನಿಯಮಗಳ ಪ್ರಕಾರ ಇಲ್ಲಿ ಇರುತ್ತೆ ಅಂತ ಅವರು ತಿಳಿಸಿದ್ದಾರೆ. ಸೊ ವಯೋಮಿತಿಗೆ ಸಹ ಸಡಿಲಿಕೆಯನ್ನು ಅವರು ನಿಯಮಗಳ ಅನುಸಾರ ಇಲ್ಲಿ ತಿಳಿಸಿದ್ದಾರೆ. ಸೊ ಅರ್ಜಿಯನ್ನು ಸಲ್ಲಿಸಲು ಇಲ್ಲಿ ಯಾವುದೇ ರೀತಿಯ ಆನ್ಲೈನ್ ಮುಖಾಂತರ ಅವಕಾಶವನ್ನು ಕೊಟ್ಟಿಲ್ಲ. ಇದಕ್ಕೆ ಆಫ್ಲೈನ್ ಮುಖಾಂತರ ಇಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಆಯ್ಕೆ ಪ್ರಕ್ರಿಯೆ ನೋಡಿದ್ರೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಇಲ್ಲಿ ಇರುತ್ತೆ. ಅಂದರೆ ರಿಟನ್ ಟೆಸ್ಟ್ ಆ್ಯಂಡ್ ಇಂಟರ್ವ್ಯೂ ಇಲ್ಲಿ ಇರುತ್ತದೆ. ಹೆಚ್ಚಿನ ವಿವರಗಳನ್ನು ನೋಡೋದಾದ್ರೆ ವೈದ್ಯಾಧಿಕಾರಿಗೆ ಇಲ್ಲಿ ಸಂಬಳ ಬಂದು 60,000 ನಿಗದಿಪಡಿಸಿದ್ದಾರೆ. ಅದೇ ರೀತಿ ಪ್ರಯೋಗಾಲಯ ತಂತ್ರಜ್ಞ ಅಂದರೆ ಲ್ಯಾಬ್ ಟೆಕ್ನಿಷಿಯನ್ಗೆ ಇಲ್ಲಿ 13,812 ರೂಪಾಯಿಯನ್ನು ಅವರು ನಿಗದಿಪಡಿಸಿದ್ದಾರೆ. ಇಲ್ಲಿ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋದನ್ನು ತಿಳಿಸಿದ್ದಾರೆ. ಆಫ್ಲೈನ್ ಮುಖಾಂತರ ಇಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗಿತ್ತು. ಎಲ್ಲಿ ಸಲ್ಲಿಸಬೇಕು ಅನ್ನೋದನ್ನು ನೋಡೋದಾದ್ರೆ ಜಿಲ್ಲಾ RCH ಅಧಿಕಾರಿಗಳ ಕಚೇರಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿ, 60 ಬೆಡ್ MCH ಆಸ್ಪತ್ರೆಯ ಹಿಂದೆ, ಮಸೀದಿ ಹತ್ತಿರ, ಹೊಸಪೇಟೆ. ಇಲ್ಲಿ ಅರ್ಜಿಯನ್ನು ತಾವು ಸಲ್ಲಿಸಬೇಕಾಗ್ತದೆ. ಕೊನೆಯ ದಿನಾಂಕ ಬಂದು 30 ಜನವರಿ 2025 ಆಗಿದೆ. ಸೊ ತಾವು ನೇರವಾಗಿ ಇಮೇಲ್ ಕಂಡ ವಿಳಾಸಕ್ಕೆ ಭೇಟಿ ನೀಡುವುದರ ಮುಖಾಂತರ ಇಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಹೆಚ್ಚಿನ ವಿವರಗಳನ್ನು ನೋಡೋದಾದ್ರೆ ಇಲ್ಲಿ ಕೆಲವು ಕ್ರಮಗಳನ್ನು ಅವರು ನಿಗದಿಪಡಿಸಿದ್ದಾರೆ. ಅದು ಏನು ಅನ್ನೋದನ್ನು ನೋಡೋದಾದ್ರೆ ಅವರು DHFWS Vijayanagara ನೇಮಕಾತಿ ಅಧಿಸೂಚನೆ ಅಂದರೆ ಇದಕ್ಕೆ ವಿಶೇಷವಾದ ಅಧಿಕೃತ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಅದರ ಒಂದು PDF ಅನ್ನು ನನ್ನ ಯೂಟ್ಯೂಬ್ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಅಲ್ಲಿ ನನ್ನ ಟೆಲಿಗ್ರಾಮ್ ಲಿಂಕ್ ಕೊಟ್ಟಿರ್ತೇನೆ. ಅಲ್ಲಿ ಕ್ಲಿಕ್ ಮಾಡೋದರ ಮೂಲಕ ಅಲ್ಲಿ ತಾವು ಜಾಯಿನ್ ಆಗಿ ನಾನು PDF ಅಲ್ಲಿ ಕೊಟ್ಟಿರ್ತೇನೆ, ಡೌನ್ಲೋಡ್ ಮಾಡ್ಕೊಂಡು ಅದರಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಾವು ಪಡೆಯಬಹುದಾಗಿದೆ. ಆ ಅಧಿಸೂಚನೆಯ ಪ್ರಕಾರ ತಾವು ತಮ್ಮ ಅರ್ಹತೆಯನ್ನು ಖಚಿತಪಡಿಸಿಕೊಂಡು ನಂತರ ತಾವು ಇಲ್ಲಿ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಜೊತೆಗೆ ಇದಕ್ಕೆ ಕೆಲವೊಂದು ಡಾಕ್ಯುಮೆಂಟ್ಸ್ನ ಕೇಳ್ತಿದ್ದಾರೆ. ಏನು ಅನ್ನೋದನ್ನು ನೋಡೋದಾದ್ರೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಇಮೇಲ್ ID ಕೊಡಬೇಕು ನಿಮ್ಮದು, ಜೊತೆಗೆ ಮೊಬೈಲ್ ನಂಬರ್ ಸಹ ಬೇಕಾಗ್ತದೆ. ಜೊತೆಗೆ ID ಪುರಾವೆ, ID ಪುರಾವೆ ಅಂದರೆ ಐಡೆಂಟಿ ಕಾರ್ಡ್, ವಯಸ್ಸಿನ ಸಂಬಂಧಿಸಿದಂತೆ, ನಿಮ್ಮ ಹೆಸರಿಗೆ ಸಂಬಂಧಿಸಿದಂತೆ, ಜೊತೆಗೆ ವಿಳಾಸಕ್ಕೆ ಸಂಬಂಧಿಸಿದಂತೆ ಮಾಹಿತಿಗಳನ್ನು ಅವರು ಪಡೆಯುವುದಕ್ಕಾಗಿ ID ಪುರಾವೆಯನ್ನು ಇಲ್ಲಿ ಕೇಳ್ತಿದ್ದಾರೆ. ಅಂದರೆ ಐಡೆಂಟಿ ಕಾರ್ಡ್, ಆಧಾರ್ ಕಾರ್ಡ್, ಇದು ಯಾವುದೇ ರೀತಿಯ ಇಲ್ಲಿ ಅವರು ಡಾಕ್ಯುಮೆಂಟ್ನ ಕೇಳ್ತಾ ಇದ್ದಾರೆ. ಜೊತೆಗೆ ಶೈಕ್ಷಣಿಕ ಅರ್ಹತೆ, ಅಂದರೆ ಶೈಕ್ಷಣಿಕ ಅರ್ಹತೆ ಹೊಂದಿದ್ದಾರೆ ಎಂಬುದನ್ನು ಖಚಿತಪಡಿಸಿಕೊಳ್ಳಲು ಮಾರ್ಕ್ಸ್ ಕಾರ್ಡ್ ಅಥವಾ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಇಲ್ಲಿ ಮುಖ್ಯವಾಗಿ ಬೇಕಾಗ್ತದೆ. ಜೊತೆಗೆ ಇಲ್ಲಿ ಒಂದು ಇತ್ತೀಚಿನ ಪಾಸ್ಪೋರ್ಟ್ ಸೈಜ್ ಫೋಟೋ ಸಹ ಬೇಕಾಗ್ತದೆ. ಜೊತೆಗೆ ರೆಸ್ಯೂಮ್ನ ಸಹ ರೆಡಿ ಮಾಡ್ಕೊಂಡು, ಇವಿಷ್ಟು ದಾಖಲಾತಿಗಳನ್ನು ತಾವು ರೆಡಿ ಮಾಡ್ಕೊಂಡು ಅವರು ಹೇಳಿದಂಥ ಸ್ಥಳಕ್ಕೆ ಭೇಟಿ ನೀಡಿ ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಸೊ ಇಲ್ಲಿ ಅರ್ಜಿಗೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ಶುಲ್ಕವನ್ನು ಇಲ್ಲಿ ಇನ್ನೂ ಅವರು ನಿಗದಿಪಡಿಸಿಲ್ಲ. ಮೇ ಬಿ ಇಲ್ಲಿ ಶುಲ್ಕ ಇರೋದಿಲ್ಲ ಅಂತ ಕಾಣಿಸುತ್ತೆ. ಸೊ ಮೇಲೆ ತಿಳಿಸಿದ ಹಾಗೆ ಇಲ್ಲಿ ಸಹ ಮತ್ತೊಮ್ಮೆ ಇವರು ವಿಳಾಸವನ್ನು ಇಲ್ಲಿ ಅವರು ಉಲ್ಲೇಖ ಮಾಡಿದ್ದಾರೆ. ಯಾವ ವಿಳಾಸಕ್ಕೆ ತಾವು ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋದನ್ನು ತಾವು ಇಲ್ಲಿ ನೋಡ್ಕೋಬಹುದಾಗಿದೆ. 30 ಜನವರಿ 2025 ಅಥವಾ ಅದರ ಮೊದಲು ತಾವು ಅರ್ಜಿಯನ್ನು ಆ ಸ್ಥಳಕ್ಕೆ ಭೇಟಿ ನೀಡಿ ಸಲ್ಲಿಸಬೇಕಾಗ್ತದೆ. ಪ್ರಮುಖ ದಿನಾಂಕಗಳನ್ನು ನೋಡಿದ್ರೆ, ಆಫ್ಲೈನ್ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 20 ಜನವರಿ 2025ರಿಂದ ಪ್ರಾರಂಭವಾಗಿದ್ದು, ಕೊನೆಯ ದಿನಾಂಕ ಬಂದು 30 ಜನವರಿ 2025 ಆಗಿದೆ. ಸೊ ಅಧಿಕೃತ ಅಧಿಸೂಚನೆಯ ಲಿಂಕನ್ನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ತಾವು ಅಲ್ಲಿ ಕ್ಲಿಕ್ ಮಾಡುವುದರ ಮೂಲಕ PDFನ ಪಡೆಯಬಹುದಾಗಿದೆ. ಇನ್ನು ಹೆಚ್ಚಿನ ಅಧಿಕೃತವಾದ ಮಾಹಿತಿಗಾಗಿ ಇವರ ವೆಬ್ಸೈಟ್ ಆದ vijayanagara.nic.inಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದಾಗಿದೆ. Thank you friends. ಇದೇ ರೀತಿ ಹೆಚ್ಚಿನ ಉದ್ಯೋಗ ರಿಲೇಟೆಡ್ ಮಾಹಿತಿಗಾಗಿ ನಮ್ಮ ಕರುನಾಡು ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಸಹ karunadu vandane YouTube ಚಾನಲ್ನ ಬಗ್ಗೆ ತಿಳಿಸಿ. Thank you, thank you for watching. Have a good day.